ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವೀಡಿಯೋದಲ್ಲಿ ಇಡ್ಲಿ ಮಾಡೋದು ತೋರಿಸ್ತಾ ಇದ್ದೀನಿ. ಇಡ್ಲಿ ಸಾಫ್ಟಾಗಿರೋ ಇಡ್ಲಿ ಮತ್ತು ಟೇಸ್ಟಿ ಇಡ್ಲಿ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡೋದ್ರಿಂದ ಇಡ್ಲಿ ಪ್ರತಿಯೊಂದು ಇಡ್ಲಿನೂ ಸಾಫ್ಟಾಗೇ ಇರುತ್ತೆ. ಬನ್ನಿ ಆಗಿದ್ದರೆ ಯಾವ ಥರ ಮಾಡೋದು ಅಂತ ನೋಡೋಣ. ಆಮೇಲೆ ಟೇಸ್ಟ್ ಕೂಡ ಹೋಟೆಲ್ಗಿಂತ ತುಂಬ ಚೆನ್ನಾಗಿ ಮಾಡ್ಕೋಬೋದು ನಾವೇ ಮನೆಯಲ್ಲಿ. ಬನ್ನಿ ಇದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಫಸ್ಟು ನೋಡಿ, ನಾನು ಈ ಕಪ್ಪಲ್ಲಿ ಒಂದು ಯಾವ್ದು ಅಳತೆ ಕಪ್ ತೊಗೋತೀರಾ ಅದೇ ಕಪ್ಪಲ್ಲಿ 2 ಕಪ್ ಅಕ್ಕಿ ತೊಗೊಂಡಿದ್ದೀನಿ. ನಾನು ಇಡ್ಲಿ ಅಕ್ಕಿ ತೊಗೊಂಡಿದ್ದೀನಿ. ನೀವು ಬೇಕಂದರೆ ರೇಷನ್ ಅಕ್ಕಿನೂ ತೊಗೊಳ್ಳಿ. 2 ಕಪ್ ಅಕ್ಕಿಗೆ ನಾನು ಅರ್ಧ ಕಪ್ ಉದ್ದಿನಬೇಳೆ, ಒಂದು 3 ಟೇಬಲ್ ಸ್ಪೂನ್ ಸಬ್ಬಕ್ಕಿ ತೊಗೊಂಡು ನೀಟಾಗಿ 2ರಿಂದ 3 ಸರಿ ವಾಶ್ ಮಾಡ್ಕೋಬೇಕು. ಅಕ್ಕಿ ಮತ್ತು ಉದ್ದಿನಬೇಳೆ ಸಬ್ಬಕ್ಕಿನ ಒಂದರಲ್ಲಿ ಹಾಕ್ಕೊಳ್ಳಿ, ಅಕ್ಕಿ ಒಂದು ಸಪ್ರೇಟಲ್ಲಿ ಹಾಕ್ಕೊಂಡು ನೀಟಾಗೆಲ್ಲ ವಾಶ್ ಮಾಡಿಕೊಂಡು ನೀರು ಹಾಕ್ಬಿಟ್ಟು ನೆನೆಯೋಕ್ಕಿಡೋಣ. ಒಂದು 6 to 7 hours ನಾನು ಬೆಳಗ್ಗೆ ನೆನೆಸಿದ್ದೀನಿ, ಸಂಜೆವರೆಗೂ ನೆನೆಯೋಕೆ ಹಾಕಿದ್ದೀನಿ. ಆಮೇಲೆ 1 ಗಂಟೆ ಮಿಕ್ಸಿ ಮಾಡೋದಕ್ಕಿಂತ ಮುಂಚೆ ನಾನು ಯಾವ ಕಪ್ಪಲ್ಲಿ ಅಳತೆ ತೊಗೊಂಡಿದ್ನ ಅಕ್ಕಿ ಉದ್ದಿನಬೇಳೆ ಅದೇ ಕಪ್ಪಲ್ಲಿ 1/4 ಕಪ್ ಅವಲಕ್ಕಿ ತೊಗೊಂಡು 1 ಗಂಟೆ ಮುಂಚೆ ನೆನೆಸ್ಕೊಂಡಿದ್ದೀನಿ. ನೋಡಿ, ಅವಲಕ್ಕಿನೂ ಎಲ್ಲ ಚೆನ್ನಾಗಿ ನೆಂದಿದೆ. ಉದ್ದಿನಬೇಳೆ, ಸಬ್ಬಕ್ಕಿ, ಅಕ್ಕಿ ಎಲ್ಲ ಚೆನ್ನಾಗಿ ನೆಂದಿದೆ ಅಲ್ವಾ. ಇವಾಗ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಫಸ್ಟು ಉದ್ದಿನಬೇಳೆ ಸಬ್ಬಕ್ಕಿ ಹಾಕ್ಕೊಂಡು ಈ ನೆನೆಸಿರೋದು ಅವಲಕ್ಕಿ ಏನು ನೆಂದಿತ್ತಲ್ವ ನೋಡಿ, ಸಾಫ್ಟಾಗಿ ಚೆನ್ನಾಗಿ ನೆಂದಿದೆ ಅವಲಕ್ಕಿನೂ. ಅದನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕು. ಇಡ್ಲಿಗಲ್ವ, ತುಂಬ ತೆಳ್ಳಗಾದರೂ ಚೆನ್ನಾಗಿರಲ್ಲ ಹಿಟ್ಟು. ಈ ಥರ ನೀಟಾಗೆಲ್ಲ ಮಿಕ್ಸಿ ಮಾಡಿಕೊಂಡು ನೋಡಿ, ಈ ಕನ್ಸಿಸ್ಟೆನ್ಸಿ ಇರಬೇಕು ಹಿಟ್ಟು. ಅದೇ ಥರ ಇದನ್ನು ಮತ್ತು ನೆಕ್ಸ್ಟ್ ಅಕ್ಕಿನೂ ಹಾಕ್ಕೊಂಡು ಸ್ವಲ್ಪನೇ ನೀರು ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡಿಕೊಂಡು ಎಲ್ಲದನ್ನು ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೋಬೇಕು. ಚಿಕ್ಕ ಪಾತ್ರೆಯಲ್ಲೇ ಹಾಕ್ಕೋಬೇಡಿ. ಬೆಳಗ್ಗೆಗೆ ಹಿಟ್ಟು ಫುಲ್ಲೆಲ್ಲ ಉಬ್ಬಿ ಎಲ್ಲ ಕೆಳಗೆ ಬಿದ್ದುಬಿಡುತ್ತೆ, ಚೆಲ್ಬಿಡುತ್ತಲ್ವ. ಅದಕ್ಕೆ ಸ್ವಲ್ಪ ಆದಷ್ಟು ದೊಡ್ಡ ಪಾತ್ರೆಯಲ್ಲೇ ಹಾಕ್ಕೋಬೇಕು ಹಿಟ್ಟನ್ನು. ನೋಡಿ, ಇವಾಗ ಹಿಟ್ಟು ಇದರಲ್ಲಿ ನಾನು ದೊಡ್ಡ ಪಾತ್ರೆಯಲ್ಲೇ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧಕ್ಕಿಂತ ಜಾಸ್ತಿ ಆಗಿದೆ ಹಿಟ್ಟು. ಇವಾಗ ಇದನ್ನೆಲ್ಲ ನೀಟಾಗೆಲ್ಲ ಮಿಕ್ಸ್ ಮಾಡಿಬಿಡೋಣ. ಮಿಕ್ಸ್ ಮಾಡಿಬಿಟ್ಟು ಒಂದು ತಟ್ಟೆನ ಮುಚ್ಚಿಬಿಟ್ಟು ಬೆಳಗ್ಗೆವರೆಗೂ ಒಂದು 10 ಅವರ್ಸ್ ಇಟ್ಬಿಡೋಣ. ನೋಡಿ, ಇವಾಗ ಬೆಳಗ್ಗೆ ಆಗಿದೆ. ಇವಾಗ ಹಿಟ್ಟು ನೋಡಿ ಫುಲ್ಲು ಪಾತ್ರೆ ಫುಲ್ ಅನ್ನಂಗಾಗಿದೆ. ನಾನು ತೋರಿಸಿದ್ನಲ್ವ, ಅರ್ಧಕ್ಕಿಂತ ಕಡಿಮೆನೇ ಇತ್ತು, ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಇತ್ತು. ಪಾತ್ರೆ ತುಂಬ ಫುಲ್ಲಾಗಿದೆ ಇವಾಗ ಹಿಟ್ಟು. ಬೆಳಗ್ಗೆ ಇವಾಗ ಉಪ್ಪು ಹಾಕ್ಕೊಂಬಿಟ್ಟು ನೀಟಾಗೆಲ್ಲ ಮಿಕ್ಸ್ ಮಾಡೋಣ. ಇದನ್ನು ಮಿಕ್ಸ್ ಮಾಡಿಕೊಂಡು ಇವಾಗ ಇಡ್ಲಿನ ಪ್ಲೇಟಿಗೆ ಹಾಕೋಣ. ನಾನು ಇಡ್ಲಿ ಪಾತ್ರೆಗೆ ನೀರು ಹಾಕಿ ಆಲ್ರೆಡಿ ಕಾಯಕ್ಕೆ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಈ ಪ್ಲೇಟಿಗೆ ನೋಡಿ ಈ ಥರ ಎಣ್ಣೆ ಹಚ್ಕೊಂಬಿಟ್ಟು, ಎಣ್ಣೆ ಹಚ್ಚಿ ನಿಮಗೆ ಎಷ್ಟು ಪ್ಲೇಟ್ ಇರುತ್ತೋ ಅಷ್ಟು ಪ್ಲೇಟಿಗೂ ಎಣ್ಣೆ ಹಚ್ಬಿಟ್ಟು ಫಸ್ಟು ಹಂಗೆ ಖಾಲಿದೇ ಇಟ್ಬಿಡಿ. ಇದಕ್ಕೆ ಹಿಟ್ಟು ಹಾಕ್ಬಾರ್ದು. ಇವಾಗ ಹಾಗೆ ನೀರೇನು ಕಾದಿರುತ್ತಲ್ವ, ಕಾಯಕ್ಕೆ ಇಟ್ಟಿದ್ದೀನಿ ಅಲ್ವಾ, ಇಷ್ಟೇ ಹಾಕ್ಬಿಟ್ಟು ಮುಚ್ಚಿ 1 ನಿಮಿಷ ಇಲ್ಲ 2 ನಿಮಿಷ, ಒಂದು ನಿಮಿಷ ಸಾಕು. ಅದು ಕಾದಿರುತ್ತಲ್ವ ಈ ಇಡ್ಲಿ ಪ್ಲೇಟು, ಅದಕ್ಕೆ ಆಮೇಲೆ ನಾವು ಈ ಥರ ಇಡ್ಲಿ ಹಿಟ್ಟು ಹಾಕಬೇಕು. ನೋಡಿ, ಈ ಥರ ಎಲ್ಲ ನೀಟಾಗೆಲ್ಲ ಇಡ್ಲಿ ಹಿಟ್ಟು ಹಾಕೋದ್ರಿಂದ ನಾವು ಇಡ್ಲಿ ಏನು ಬೇಯಿಸ್ಕೊಂಡಾದಮೇಲೆ ತಕ್ಷಣವೇ ನಾವು ಇಡ್ಲಿ ತೆಗೆದ್ರೂ ಪ್ಲೇಟಿಗೇನು ಹತ್ತಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಇಡ್ಲಿ.
ನೋಡಿ, ಇವಾಗ ಈ ಥರ ಹಾಕಿಟ್ಟಿದ್ದೀನಿ. ಒಂದು 10ರಿಂದ 12 ನಿಮಿಷ ಇಡ್ಲಿನ ಬೇಯಿಸ್ಕೊಂಡು ಆದಮೇಲೆ ತೆಗಿತಾ ಇದ್ದೀನಿ. ನೋಡಿ, ತೆಗೆದ ತಕ್ಷಣವೇ ತೆಗಿತಾ ಇದ್ದೀನಿ ನಾನು ಇಡ್ಲಿ ಪ್ಲೇಟಿಂದ. ನೋಡಿ, ಪ್ಲೇಟಿಗೆ ಒಂದು ಸ್ವಲ್ಪನೂ ಹತ್ತಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಬಿಸಿ ತೆಗಿಬೇಕಾದ್ರೆ ಒಂದೊಂದು ಸರಿ ಹತ್ತುತ್ತಲ್ವ ಪ್ಲೇಟಿಗೆ, ಆ ಥರ ಏನೂ ಹತ್ತಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಏನು ಸಾಫ್ಟಾಗಿದೆ, ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಇಡ್ಲಿ. ನೋಡಿ, ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಮಾಡಿಬಿಟ್ಟು ನೀವು ಕಮೆಂಟಲ್ಲಿ ತಿಳಿಸಿ ಯಾವ ಥರ ಬಂತು ಇಡ್ಲಿ ಅಂತ. Thank you.